ಹಾಯ್ ಹೆಲೋ ಎಲ್ರಿಗೂ good morning, welcome back to my new vlog. ಇವತ್ತೇನು ಅಂತಂದರೆ ನಾನು ಖಾರ ಪುಡಿ ಬಿಡಿಸೋಣ ಅಂತ. ಸೊ ಅದೇ ಇವತ್ತಿನ ವ್ಲಾಗು. ಖಾರ ಪುಡಿ ಬಿಡಿಸೋದಕ್ಕೆ ಏನೇನು ಹಾಕ್ತಾರೆ ಅಂತ ನಾನು ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ ನಿಮಗೆ. ಅಂದರೆ ನಾನು ಬಿಡಿಸ್ತಾ ಇರೋದು ಇವಾಗ ಬೇಳೆ ಸಾಂಬಾರಿನ ಪುಡಿ. ಸೊ ಹಾಗಾಗಿ ಅದನ್ನೇ ನಾನು ತೋರಿಸ್ತೀನಿ ಹೆಂಗೆ ಮಾಡೋದು ಅಂತ. ಈಗ ನಮಗೆಲ್ಲ ಗೊತ್ತಿರಲ್ಲ ಅಲ್ವಾ, ಸೊ ನನಗೂ ಕೂಡ ಗೊತ್ತಿಲ್ಲ. ಸೊ ನನಗೂ ಈ ವಿಡಿಯೋ ಹೆಲ್ಪ್ ಆಗುತ್ತೆ, ಹಾಗಾಗಿ ನಾನು ವಿಡಿಯೋನ ಕ್ಯಾಪ್ಚ್ ಮಾಡ್ತಾಯಿದ್ದೀನಿ. ಇನ್ನೂ ನಾನು ಏನೂ ತಂದಿಲ್ಲ, ಒಣಮೆಣ್ಸಿನ್ಕಾಯಿ ಏನೂ ತಂದಿಲ್ಲ, ಎಲ್ಲ ತರೋದಕ್ಕೆ ಹೋಗ್ಬೇಕು. ಇವಾಗ ನಾನು ರೆಡಿ ಆಗಿದ್ದೀನಿ. <laughs> ರೆಡಿ ಅಂದರೆ ಏನಿಲ್ಲ ಗೈಸ್, ಇತ್ತೀಚೆಗಂತೂ ನಾನು ಏನೂ ರೆಡಿ ಆಗೋದಿಲ್ಲ, ಆಗೋದಕ್ಕೆ ಇಷ್ಟನೂ ಆಗೋದಿಲ್ಲ, ಎಲ್ರಿಗೂ ಅಷ್ಟೇ. ಅಂದರೆ ಅವ್ರಿಗೆ ಏನಂದರೆ ತಿನ್ನೋಣ ಮಲ್ಕೊಳ್ಳೋಣ ಒಂಥರ ಸ್ಟ್ರೆಸ್ ಫೀಲ್ ಆಗುತ್ತಲ್ವ, ಹಾಗಾಗಿ ಮೇಕಪ್ ಮಾಡ್ಕೋಬೇಕು ಅಂತ ಮಾತ್ರ ಖಂಡಿತವಾಗ್ಲೂ ಅನಿಸೋದಿಲ್ಲ. ನಾನು ಮುಖ ತೊಳೆದು ಕ್ರೀಮ್ ಹಾಕೋದೇ ಹೆಚ್ಚು. ಸೀರಿಯಸ್ಲಿ ನಾನು ಕ್ರೀಮು ಕೂಡ ಹಾಕಿಲ್ಲ, ಜಸ್ಟ್ ಹಣೆಗೆ ಇಟ್ಟಿದ್ದೀನಿ ಅಷ್ಟೇ. ಇನ್ನು ಹಣೆಗೆ ಇಕ್ಕಿಲ್ಲ ಅಂದರೆ ಬೈತಾರಲ್ಲ ಅಂತ ಹಣೆಗೆ ಇಟ್ಟಿದ್ದೀನಿ. ಸೊ ಇವಾಗ ತರೋದಕ್ಕೆ ಹೋಗಬೇಕು, ನಾನು ಮತ್ತು ನಮ್ಮ ಮಮ್ಮಿ ಹೋಗ್ತಾಯಿದ್ದೀವಿ. ಸೊ ಹೋದ ವ್ಲಾಗಲ್ಲಿ ನೀವು ನೋಡಿರ್ತೀರಲ್ಲ, ನಾನು ಶಾಲ್ ತೊಗೊಂಡಲ್ಲ ಬೇಕು ಅಂತ ಹೇಳಿ. ಸೊ ಇಲ್ಲಿ ಹಾಕ್ಕೊಂಡು ಓಡಾಡ್ತೀನಿ, ಯಾಕಂದರೆ ಅಲ್ಲಂದರೆ ನಾನು ಗಾಡೀಲಿ ಹೋಗೋದ್ರಿಂದ ಅಷ್ಟು ನನಗೆ ಅವಶ್ಯಕತೆ ಅನಿಸಲ್ಲ. ಬಟ್ ಇಲ್ಲಿ ನನ್ನ ಮಮ್ಮಿ ಜೊತೆ ನಾನು ನಡ್ಕೊಂಡು ಹೋಗೋದ್ರಿಂದ ನನಗಿಲ್ಲಿ ಬೇಕೇ ಬೇಕು, ನೀಡೆಡ್ ಅಂತಲೇ ಹೇಳ್ಬೋದು. ಸೊ ಇವಾಗ ಹೋಗಬೇಕು, ಏನೇನು ತರೋದು ಅಂತ ನನಗೆ ಅಷ್ಟು ಗೊತ್ತಿಲ್ಲ, ನಮ್ಮ ಮಮ್ಮಿಗೆ ಎಲ್ಲ ಗೊತ್ತು. ಸೊ ಹೋಗಿ ಎಲ್ಲ ತೊಗೊಂಡು ಬಂದು, ಆದರೆ ಇವತ್ತೇ ಹೊಣೆ ಹಾಕ್ತೀನಿ, ಇಲ್ಲ ಅಂತಂದರೆ ನಾಳೆ ಒಣಗಾಕಿ ಬಿಡಿಸ್ಬೇಕು. ಸೊ ಬಿಡಿಸೋ ಕಡೆ ನಾನೇನೂ ಹೋಗೋದಿಲ್ಲ, ಯಾಕಂತಂದರೆ ನಾನು ಅಲ್ಲೆಲ್ಲ ಹೋಗಲ್ವಲ್ಲ. ಸೊ ನಮ್ಮಮ್ಮ ತರ್ತಾರಲ್ಲ, ಆವಾಗ ತೋರಿಸ್ತೀನಿ. ಎಲ್ಲ ಹುರ್ಕೊಂಡು ಎಲ್ಲ ಮಾಡ್ತಾರಲ್ಲ, ಅದನ್ನು ಕೂಡ ವಿಡಿಯೋನ ಕ್ಯಾಪ್ಚ್ ಮಾಡ್ಕೋತೀನಿ. ಸೊ ಬೇಳೆ ಸಾಂಬಾರು ಪುಡಿ ಅಲ್ವಾ ಬಿಡಿಸ್ತಾ ಇರೋದು, ಮಟನ್ ಸಾಂಬಾರು ಪುಡಿನೂ ಬೇಕು. ನಮ್ಮ ಮನೇಲಿ ಎರಡೂ ಖಾಲಿ ಆಗೈತೆ. ಮಟನ್ ಸಾಂಬಾರು ಪುಡಿ ನಮ್ಮ ಮಮ್ಮಿನೇ ಒಂದು ಬಾಕ್ಸ್ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಹೋದ ಸಲನೂ ಅಷ್ಟೇ ಒಂದು ಬಾಕ್ಸು ತುಂಬ ಮಟನ್ ಸಾಂಬಾರು ಪುಡಿ, ಒಂದು ಬಾಕ್ಸ್ ತುಂಬ ಬೇಳೆ ಸಾಂಬಾರು ಪುಡಿ ಕೊಟ್ಟಿದ್ದರು, ಅವರೇ ಬಿಡಿಸಿದ್ರು. ಹಾಗಾಗಿ ಈ ಸಲ ನಮ್ಮಮ್ಮ ಮನೇಲೂ ಬೇಳೆ ಸಾಂಬಾರು ಪುಡಿ ಖಾಲಿಯಾಗಿದೆ, ನಮ್ಮ ಅಕ್ಕ ಮನೇಲೂ ಖಾಲಿಯಾಗಿದೆ. ಹಾಗಾಗಿ ಮೂರು ಜನಕ್ಕೂ ಸೇರಿದಂಗೆ ಬಿಡಿಸ್ತಾ ಇದ್ದೀನಿ ನಾನು. ಅಂದರೆ ನಮಗೆಲ್ಲ ಏನು ಜಾಸ್ತಿ ಏನು ಬೇಕಾಗಲ್ಲ, ಒಂದೊಂದು ಬಾಕ್ಸೇ ಸಾಕು, ಅದೇ ತುಂಬ ತಿಂಗಳು ಬರುತ್ತೆ. ಅಂದರೆ ಒಂದು 4-5 ಮಂತ್ ಬರುತ್ತೆ. ಹಾಗಾಗಿ ಒಂದು 3 ಬಾಕ್ಸ್ ಆಗಷ್ಟು ಬಿಡಿಸ್ತಾ ಇದ್ದೀವಿ. ಧನಿಯಾ 1 kg ಮತ್ತು ಮೆಣಸಿನ್ಕಾಯಿ 1 kg ತರೋಣ ಅಂತ. ಇನ್ನು ಬಾಕಿದ ಕಾಳೆಲ್ಲ ನಮ್ಮಮ್ಮ ಎಷ್ಟು ಹೇಳ್ತಾರೆ ಅಷ್ಟನ್ನ ತೊಗೊಳ್ಳೋದು. ಬರೀ ಬಿಡ್ಸೋಕ್ಕೆ ಎಷ್ಟು ಬೇಕು ಅಷ್ಟೇ ತೊಗೊಳ್ತಾ ಇರೋದು ಇವಾಗ ನಾವು. ನಾನೇನಂದರೆ ನಮ್ಮನೇಲೇ ಇತ್ತು ಎಷ್ಟೊಂದು ಮೆಣಸು ಮತ್ತು ಕಾಳು ಐಟಮ್ಸ್ ಎಲ್ಲ, ಅದನ್ನೇ ತರಬೇಕಿತ್ತು, ನಾನು ತರಲೇ ಇಲ್ಲ. ಹಂಗನ್ಕೊಂಡೆ 1 ಮಂತ್ ಮುಂದಕ್ಕೆ ತಳ್ಳಿದ್ದೆ, ಯಾಕಂದರೆ ಅಲ್ಲಿಂದನೇ ಎತ್ಕೊಬತ್ತೀನಿ, ಸುಮ್ಮನೆ ವೇಸ್ಟ್ ಆಗುತ್ತೆ ಅಲ್ಲಿ ಅಂತ. ಇವಾಗ ಪೂರ್ತಿ ಖಾಲಿಯಾಗಿ ಹೋಗೈತೆ. ನಮ್ಮನೇಲಂತೂ ಒಂದು ಸ್ಪೂನು ಇಲ್ಲ ಬೇಳೆ ಸಾಂಬಾರು ಪುಡಿ, ಮಟನ್ ಸಾಂಬಾರು ಪುಡಿ. ಹಾಗಾಗಿ ಬಿಡಿಸ್ಬಿಡೋಣ ಅಂತ ಹೇಳಿ ಮಟನ್ ಸಾಂಬಾರು ಪುಡಿ ಅಮ್ಮನೇ ಒಂದು ಬಾಕ್ಸ್ ಕೊಡ್ತಾರೆ. ಇನ್ನು ಬೇಳೆ ಸಾಂಬಾರು ಪುಡಿ ಒಂದು ಬಾಕ್ಸ್ ಸಾಕು ನನಗೆ, ಇನ್ನು ಅಮ್ಮ ಎತ್ಕೋತಾರೆ. ಆ್ಯಂಡ್ ಇನ್ನೊಂದು ನಮ್ಮ ಅಕ್ಕಂಗೂ ಕೂಡ ಬೇಕಲ್ಲ ಒಂದು ಬಾಕ್ಸು, ಸೊ ಹಾಗಾಗಿ ಅವಳೂ ಕೂಡ ಧನಿಯಾ ಕಾಳು ಕೊಟ್ಟು ಕಳಿಸಿದ್ದಾಳೆ. ಅಮ್ಮ ಹೋಗಿದ್ರಲ್ಲ ಇವಾಗ ತೊಗೊಬಂದಿದ್ದಾರೆ. ಸೊ ನಾನಿವಾಗ ಬರೀ ಮೆಣಸಿನ್ಕಾಯಿ ಅಷ್ಟೇ ತರಬೇಕು. ಒಣಮೆಣ್ಸಿನ್ಕಾಯಿ ತಂದು ಬಿಡಿಸಿದ್ರೆ ಆರಾಮ್ಸು 3 ಜನನೇ ಎತ್ಕೋತೀವಿ. ಇನ್ನು ನಾನು ಸದ್ಯಕ್ಕೆ ಬಿಡ್ಸೋದಕ್ಕೆ ಹೋಗೋದಿಲ್ಲ ಇವಾಗ ಬಿಡಿಸಿದ್ರೆ, ಯಾಕಂದರೆ ಬೇಬಿ ಆದರೆ ಇಲ್ಲೇ ಇರ್ತೀನಲ್ಲ, ಆ ಒಂದು ಒಂದು ಬಾಕ್ಸೇ ಸಾಕು, ಸಂಜುಗೆ ಸಾಕಾಗುತ್ತೆ. ಸೊ ನಾನು 9 ಮಂತ್ ಬೇಬಿದು ಎಲ್ಲ ಮುಗಿಸ್ಕೊಂಡು ಕರ್ಕೊಂಡು ಹೋಗ್ತೀನಲ್ಲ, ಸೊ ಆವಾಗ ಒಟ್ಟಿಗೆ ಬಿಡಿಸ್ಕೊಂಡು ತೊಗೊಂಡು ಹೋಗ್ತೀನಿ. ಆವಾಗ ಜಾಸ್ತಿನೇ ಬಿಡಿಸ್ಕೊಂಡು ಹೋಗೋಣ ಅಂತ ಪ್ಲ್ಯಾನ್ ಮಾಡಿದ್ದೀನಿ. ಸೊ ಓಕೆ ಗೈಸ್, ಬನ್ನಿ ಇವಾಗ ಹೋಗೋಣ, ಏನೇನು ತೊಗೋತೀನಿ ಅಂತ ತೋರಿಸ್ತೀನಿ. ಸೊ ನೀವು ಗೊತ್ತಿಲ್ಲದವರು ಈ ವಿಡಿಯೋನ ನಿಮಗೂ ಯೂಸ್ ಆಗುತ್ತೆ, ಸೊ ಯೂಸ್ ಮಾಡ್ಕೊಳ್ಳಿ.
ಸೊ ನಾನಂತೂ ಇವಾಗ ಆಟೋದಲ್ಲಿ ಜಾಸ್ತಿ ಹೋಗೋದಿಲ್ಲ, ನಡ್ಕೊಂಡೇ ಹೋಗ್ತೀನಿ. Because 5 month ಆದಮೇಲೆ ತುಂಬ ವಾಕ್ ಮಾಡಬೇಕಂತೆ. ಹಾಗಾಗಿ ನಾನು ಆಟೋಗೆ ಹೇಳೋದೇ ಇಲ್ಲ, ನಾನು ನಡ್ಕೊಂಡು ನಾವೇ ಆರಾಮ್ಸಾಗಿ ಹೋಗಿ ಆರಾಮ್ಸಾಗಿ ಬರ್ತೀವಿ. ಯಾಕಂದರೆ ನಮಗೂ ವಾಕ್ ಆದಂಗೆ ಆಗುತ್ತೆ, ಬಾಡಿ ಎಲ್ಲ ಒಂಥರ ಫ್ರೀ ಅನಿಸುತ್ತೆ. ನಾವು ವಾಕ್ ಮಾಡದೇ ಇದ್ದರೆ ಒಂಥರ ಒಳ್ಳೆ ಜಿಡ್ಡಿಡ್ದಂಗೆ ಆಗೋಗುತ್ತೆ ಮೈಯೆಲ್ಲ. ಹಾಗಾಗಿ ನಾನು ವಾಕ್ ಮಾಡಿಕೊಂಡೇ ಹೋಗೋದು ಇವಾಗಂತೂ. ಸೊ ಅಂಗಡಿ ಹತ್ರ ಹೋದ್ವಿ ನಾವು, ನಮ್ಮ ಮಮ್ಮಿ ಯಾವಾಗಲೂ ಇಲ್ಲೇ ಅಂತ ತೊಗೊಳ್ಳೋದು. ಇಲ್ಲಿ ಯಾರೂ ಜನ ಇರಲಿಲ್ಲ, ಆದರೆ ಸ್ಟಾರ್ಟಿಂಗ್ ಹೋದಾಗ ಜನ ಇದ್ದರು ಹಂಗೆ ಅಂತ ಹೇಳಿ ನಾವು ಸ್ವಲ್ಪ ಬೇರೆ ಕೆಲಸ ಇತ್ತು ಅಂತ ಮುಗಿಸ್ಕೊಂಡು ಬಂದ್ವಿ. ಸೊ ಇವಾಗ ಯಾರೂ ಇಲ್ಲ, ನಾವೇ ಒಬ್ಬರೇ ಇರೋದು, ಹಂಗಾಗಿ ಬೇಗ ತೊಗೊಂಡು ಹೋಗ್ತೀವಿ. ಸೊ ನಮ್ಮ ಮಮ್ಮಿಯವರು 1 kg ಏನೋ ಒಣಮೆಣ್ಸಿನ್ಕಾಯಿ ಹಾಕ್ಸ್ತಾ ಇದ್ದಾರೆ. ನಾನು ಅಲ್ಲೇ ಊರಿಂದನೇ RMCಯಿಂದನೇ ತರೋಣ ಅಂದ್ಕೊಂಡೆ ಮೈಸೂರಿಂದ, ಬಟ್ ಸುಮ್ಮನೆ ರಿಸ್ಕು ನಂಗೆ ಎತ್ಕೊಬರೋದಕ್ಕೆ ಆಗೋದಿಲ್ಲ ಅಂತ ಹೇಳಿ ಇಲ್ಲೇ ತೊಗೋತಾ ಇದ್ದೀನಿ. ಇಲ್ಲೂ ಎಲ್ಲ ಚೆನ್ನಾಗಿದೆ ಮೆಣಸಿನ್ಕಾಯಿ ಎಲ್ಲ. ಆಮೇಲೆ ಇನ್ನೊಂದು, ಇವಾಗ ಬೇಸಿಗೆ ಆಗಿರೋದ್ರಿಂದ ಒಣಮೆಣ್ಸಿನ್ಕಾಯಿ ಎಲ್ಲ ರೋಡ್ ಸೈಡ್ಗಳೆಲ್ಲ ಹಾಕಿರ್ತಾರೆ, ನೀವು ನೋಡ್ಬೋದು. ಸೊ ಎಲ್ಲ ಕಾಳೆಲ್ಲ ತೊಗೊಂಡೆ ನಾನು.
ಗೈಸ್, ಈಚೆ ಒಣಮೆಣ್ಸಿನ್ಕಾಯಿ ಮತ್ತು ಸಂಬಾರ ಒಣಹಾಕಿದ್ದೀನಿ. ಕೋತಿ ಬರುತ್ತೆ ಅಂತ ಹೇಳಿ ಕಾಯ್ಕೋಬೇಕು. ಇವಾಗ ಬಿಸಿಲು ನೋಡಿದ್ರೆ ಸಿಕ್ಕಾಪಟ್ಟೆ ಐತೆ. ಈ ಬಿಸಿಲಲ್ಲಿ ನಾನು ಅದನ್ನು ಕುತ್ಕೊಂಡು ಕಾಯ್ಕೋಬೇಕು, ಅದೇ ಬಂದಿರೋದು ಇವಾಗ. ನಮ್ಮ ಮಮ್ಮಿ ಹೇಳಿದ್ರು, ನೀನೇನು ಒಣೆ ಹಾಕ್ಬೇಡ, ನೀನು ಪಾಡಿಗೆ ನೀನು ರೆಸ್ಟ್ ಮಾಡು, ನಾನು ಬಂದು ಒಣೆ ಹಾಕೋತೀನಿ ಅಂತ. ಸೊ ಅವರು ಕೆಲಸದಿಂದ ಬರೋದು 4 ಗಂಟೆ ಆಗುತ್ತೆ. ನಾನು 4 ಗಂಟೆ ಅಷ್ಟೊತ್ತು ಬಿಸಿಲು ಅಷ್ಟಿರಲ್ಲ, ಹಾಗಾಗಿ ನಾನು ಇವಾಗಲೇ ಒಣೆ ಹಾಕೋಣ ಅಂತ ಹೇಳಿ ನಾನೇ ಒಣೆ ಹಾಕ್ತೆ. ಸೊ ಬನ್ನಿ ತೋರಿಸ್ತೀನಿ, ಈಚೆ ಒಣೆ ಹಾಕಿದ್ದೀನಿ. ಸಿಕ್ಕಾಪಟ್ಟೆ ಅಂದರೆ ಸಿಕ್ಕಾಪಟ್ಟೆ ಬಿಸಿಲಿದೆ ಗೈಸ್. ಗೈಸ್ ನೋಡಿ, ಒಣೆ ಹಾಕಿದ್ದೀನಿ. ಇದು 1 kg, ಇದು 1 kg, ಒಣಮೆಣ್ಸಿನ್ಕಾಯಿ 1 kg, ಧನಿಯಾ 1 kg ತಂದಿರೋದು ನಾವು. ಸೊ ಬಿಡಿಸ್ಬೇಕಾದ್ರೆ ಎಷ್ಟೆಷ್ಟು ಏನೇನು ಹಾಕಬೇಕು ಅಂತ ಎಲ್ಲ ಹೇಳ್ತೀನಿ.
ಗೈಸ್, ಖಾರ ಪುಡಿ ಬಿಡಿಸೋದಕ್ಕೆ 1 kg ಒಣಮೆಣ್ಸಿನ್ಕಾಯಿ, 1 kg ಧನಿಯಾ ಕಾಳು ಜೊತೆಗೆ ಏನೇನು ಬೇಕು ಅಂದರೆ 1/4 kg Byadgi ಮೆಣಸಿನ್ಕಾಯಿ, ಅಂದರೆ ಕಲರ್ ಬರುತ್ತಲ್ಲ ಅದು, 1/4 kg Guntur ಮೆಣಸಿನ್ಕಾಯಿ, ಅಂದರೆ ಖಾರ ಬರುತ್ತಲ್ಲ ಅದು, ಅವೆರಡನ್ನು ಮಿಕ್ಸ್ ಮಾಡ್ತಾರೆ. ಅದ್ರ ಜೊತೆಗೆ ಬೇಕಾಗಿರೋದು ಎಲ್ಲ 100 100 ಗ್ರಾಮು. ಸೊ ಹೇಳ್ತೀನಿ ಏನೇನು ಅಂತ. ಉದ್ದಿನಬೇಳೆ 100 ಗ್ರಾಮು, ಕಡಲೆಕಾಳು 100 ಗ್ರಾಮು, ಹೆಸ್ರುಕಾಳು 100 ಗ್ರಾಮು, ಕಡಲೆಬೇಳೆ 100 ಗ್ರಾಮು, ಮೆಂತ್ಯ 100 ಗ್ರಾಮು, ಅರ್ಶಿನ ಕೊನೆ 100 ಗ್ರಾಮು, ಜೀರಿಗೆ 1/4 kg, ಮೆಣಸು 100 ಗ್ರಾಮು, ಸಾಸಿವೆ 100 ಗ್ರಾಮು. ಬಟ್ ಇದರಲ್ಲಿ ಸ್ವಲ್ಪ ಎತ್ತು ಮಡಗ್ಬೋದು ಅಂತ ನಾನು ಅಂದ್ಕೊಂಡಿದ್ದೀನಿ, ಬಟ್ ಗೊತ್ತಿಲ್ಲ. ಇಷ್ಟು ತೊಗೊಬಂದಿದ್ದೀವಿ. ಅವ್ರು ಹಾಕ್ತಾರಲ್ಲ, ಹಾಕಬೇಕಾದ್ರೆ ನಾನು ತೋರಿಸ್ತೀನಿ ಯಾವುದನ್ನು ಎತ್ತಿಡ್ತಾರೆ ಏನು ಅಂತ. ಸೊ ಇಷ್ಟು ಹಾಕ್ಬಿಟ್ಟು ಮಾಡಬೇಕು ಗೈಸ್. ಏನಕ್ಕೆ ನಾನು ಎಲ್ಲ 100 100 ಗ್ರಾಮ್ ತಂದಿದ್ದೀವಿ ಅಂದರೆ, ನಾವು ಜಾಸ್ತಿ ತಂದುಬಿಟ್ರೆ ಅದು ನಮಗೆ ಗೊತ್ತಾಗಲ್ಲ. ಅದಕ್ಕೆ ನಾವು ಬಿಡ್ಸೋದಕ್ಕೆ ಎಷ್ಟು ಬೇಕು ಅಷ್ಟನ್ನಷ್ಟೇ ನಾವು ತೊಗೊಂಡಿರೋದು. ಸೊ ಇದರಲ್ಲಿ ಯಾವುದನ್ನು ಎತ್ತು ಮಡಗ್ತಾರೆ ಏನು ಅಂತ ತೋರಿಸ್ತೀನಿ.
ಸೊ ನಮ್ಮ ಮಮ್ಮಿ ಇವಾಗೆಲ್ಲ ಹುರ್ಕೋತಾ ಇದ್ದಾರೆ. ಅಂದರೆ ಸ್ವಲ್ಪ ಮೀಡಿಯಮಾಗಿ ಹುರ್ಕೋಬೇಕು. ಕಡಲೆಬೇಳೆ ಹುರ್ಕೋತಾ ಇದ್ದಾರೆ ಫಸ್ಟು. ಫಸ್ಟು ಕಾಳುಗಳನ್ನ ಹುರ್ಕೊಳ್ಳೋಣ ಅಂತ ಹೇಳಿ ಆಮೇಲೆ ಸಾಸಿವೆ ಹುರ್ಕೋತಾ ಇದ್ದಾರೆ. ಸಾಸಿವೆ ಚಿಟಪಟ ಪಟ ಅನ್ಸತ್ತೆ ಸಿಡಿದ್ಬಿಡುತ್ತೆ. ಸೊ ನೋಡಿಕೊಂಡು ಹುರ್ಕೋಬೇಕು. ಅಂದರೆ ಸಿಮ್ಮಲ್ಲಿಟ್ಟು ಹುರ್ಕೊಂಡ್ರೇ ನಿಮಗೂ ಅನುಕೂಲ. ಸೊ ಸಾಸಿವೆ ಎಲ್ಲ ಹುರ್ಕೊಂಡು ಎಲ್ಲ ಇಲ್ಲಿ ಹಾಕ್ತಾ ಇದ್ದಾರೆ. ಸೊ ನಾನು ಎಲ್ಲ ಹುರ್ಕೊಳ್ಳೋದೆಲ್ಲ ತೋರಿಸೋದಿಲ್ಲ, ಬಟ್ ಇಲ್ಲಿ ಎತ್ತಿ ಎತ್ತಿ ಹಾಕ್ತಾರಲ್ಲ ಅದನ್ನಷ್ಟೇ ವೀಡಿಯೋ ಮಾಡ್ಕೋತೀನಿ, ಯಾಕಂದರೆ ವೀಡಿಯೋ ತುಂಬ ಲೆಂತ್ ಆಗುತ್ತೆ ಹಾಗಾಗಿ. ಸೊ ನೋಡಿ, ಮೆಣಸನ್ನು ಕೂಡ ಹುರ್ದು ಹಾಕೋಬೇಕು. ಆ್ಯಂಡ್ ನೆಕ್ಸ್ಟು ಜೀರಿಗೆ ಹುರಿತಾ ಇದ್ದಾರೆ. ಜೀರಿಗೆನೇ ಜಾಸ್ತಿ ಹಾಕಿರೋದು ಹೇಳಬೇಕಂತಂದರೆ, ಅಂದರೆ 1/4 kg. So ಜೀರಿಗೆನೂ ಕೂಡ ಹುರ್ಕೊಂಡ್ರು. ಆ್ಯಂಡ್ ನೆಕ್ಸ್ಟು ಉದ್ದಿನಬೇಳೆ ಅದನ್ನು ಕೂಡ ಹುರ್ಕೊಂಡ್ರು. ಉದ್ದಿನಬೇಳೆ ಸ್ವಲ್ಪ ಹಾಕ್ಕೊಂಡಿದ್ದಾರೆ, ಉದ್ದಿನಬೇಳೆ ಎತ್ತು ಮಡಗಿದ್ದಾರೆ. ಸೊ ಏನೇನು ಎತ್ತು ಮಡಗಿದ್ದಾರೆ ಅಂತ ತೋರಿಸ್ತೀನಿ ನಾನು ಇವಾಗ ನಿಮಗೆ. ಇವಾಗ ನಿಮಗೆ ಒಂದು ಕ್ಲಾರಿಟಿ ಸಿಗುತ್ತೆ ಏನೇನು ಎತ್ತು ಮಡಗಬೇಕು ಅಂತ. ಆ್ಯಂಡ್ ನೆಕ್ಸ್ಟು ಮೆಂತ್ಯನೂ ಕೂಡ ಹುರ್ಕೊಂಡು ಹಾಕ್ತಾಯಿದ್ದಾರೆ. ಸೊ ಮೆಂತ್ಯನೂ ಅಷ್ಟೇ ಸ್ವಲ್ಪ ಹಾಕಿದ್ರು. ಎಲ್ಲ ಸೈಡಲ್ಲಿ ಎತ್ತಿಟ್ಟಿದ್ದೀನಿ ನಾನು ನಿಮಗೆ ತೋರಿಸೋಣ ಅಂತಲೇ. ನೋಡ್ತಾ ಇರ್ಬೋದು ನೀವಿಲ್ಲಿ. ಸಾಸಿವೆನೂ ಕೂಡ ಎತ್ತಿಟ್ಟಿದ್ದಾರೆ ಆ್ಯಂಡ್ ಮೆಣಸೂ ಕೂಡ ಎತ್ತಿಟ್ಟಿದ್ದಾರೆ, ಮತ್ತು ಮೆಂತ್ಯ ಎತ್ತಿಟ್ಟಿದ್ದಾರೆ. ಮೆಂತ್ಯ, ಕಡಲೆಬೇಳೆ ಮತ್ತು ಉದ್ದಿನಬೇಳೆ ಸ್ವಲ್ಪ ಸ್ವಲ್ಪ ಎತ್ತಿಟ್ಬಿಟ್ಟಿದ್ದಾರೆ. ಸೊ ನೀವು ಕೂಡ ಹಾಗೇನೆ ಎತ್ತಿಟ್ಕೊಳ್ಳಿ, ಯಾಕಂದರೆ ಜಾಸ್ತಿ ಆಗುತ್ತಂತೆ.
ಆ್ಯಂಡ್ ಅರ್ಶಿನ ಗೊನೆನೂ ಕೂಡ ಹಾಕಬೇಕು. ಕಡಲೆನೂ ಅವರು ಮಿಸ್ಸಾಗಿ ಕಟ್ಬಿಟ್ಟಿದ್ದಾರೆ, ಅವರೇ ಅಂಗಡಿಯವರೇ, ಅವ್ರಿಗೆ ಗೊತ್ತಿರುತ್ತಲ್ಲ ಅಂತ ಅಂದ್ಕೊಂಡು ನಮ್ಮಮ್ಮ ಎಲ್ಲ ಕಾಳು 100 100 ಗ್ರಾಮ್ ಹಾಕಿ ಅಂತ ಹೇಳಿದರು. ಹಾಗಾಗಿ ಅದನ್ನು ಅವರೇ ಕಟ್ಟಿ ಇಟ್ಬಿಟ್ಟಿದ್ದಾರೆ. ಆ್ಯಂಡ್ ನಮ್ಮ ಮಮ್ಮಿ ಇವಾಗ ಕಡಲೆಕಾಳನ್ನ ಹುರ್ದು ಹಾಕ್ತಾಯಿದ್ದಾರೆ. ಮುಂಚೆ ಎಲ್ಲ ನಮ್ಮ ಮಮ್ಮಿ ಬಿಡಿಸ್ಬೇಕಾದ್ರೆ ನಾವು ಕಡಲೆಕಾಳು ಎತ್ಕೊಂಡು ಎತ್ಕೊಂಡು ತಿನ್ಕೊಂಡೇ ಬಿಡ್ತಿದ್ದೆವು ಎಷ್ಟೊಂದು. ಬಿಡಿಸೋದಕ್ಕೆ ಜೊತೇಲಿ ನಾವು ಹೋಗ್ತಿದ್ವಲ್ಲ, ಹಾಗಾಗಿ ಈಗಲೂ ಎತ್ಕೊಂಡು ತಿಂದೆ, ಬಟ್ ಸ್ವಲ್ಪ ಅಷ್ಟೇ ಎತ್ಕೊಂಡು ತಿಂದಿದ್ದು. ಆ್ಯಂಡ್ ಹೆಸ್ರು ಕಾಳು ಕೂಡ ಹುರಿದ್ಬಿಟ್ಟು ಹಾಕಿದ್ದಾರೆ. ಇವಾಗ ಒಣಮೆಣ್ಸಿನ್ಕಾಯಿ ಮತ್ತು ಧನಿಯಾ ಹುರಿಯೋದಕ್ಕೆ ಅಂತ ಹಾಕ್ತಾಯಿದ್ದಾರೆ. ಇದನ್ನು ನಾನು ವೀಡಿಯೋ ಮಾಡ್ಕೊಳ್ಳೋದಿಲ್ಲ, because ಸಿಕ್ಕಾಪಟ್ಟೆ ಘಾಟಲ್ವ, ಕೆಮ್ಮು ಬಂದರೆ ನನಗೆ ಈ ಟೈಮಲ್ಲಿ ತಡ್ಕೊಳ್ಳೋದಕ್ಕಾಗೋದಿಲ್ಲ. ಹಾಗಾಗಿ ಸೊ ಧನಿಯಾ ಹುರಿಯೋದನ್ನ ಸ್ವಲ್ಪ ಕ್ಯಾಪ್ಚ್ ಮಾಡ್ಕೋತೀನಿ ವೀಡಿಯೋನ, ಬಟ್ ಇನ್ಯಾವುದೂ ವೀಡಿಯೋ ಮಾಡ್ಕೊಳ್ಳೋದಿಲ್ಲ. ಗೈಸ್, ನಮ್ಮ ಮಮ್ಮಿನೇ ಹೋಗಿ ಎಲ್ಲ ಬಿಡಿಸ್ಕೊಂಡು ಬಂದಿದ್ದಾರೆ ಖಾರ ಪುಡಿನ. ಆದರೆ ಅಲ್ಲೇ ಚೆನ್ನಾಗಿ ಒಣಗಾಕಿಡ್ತಾರೆ ಅದನ್ನು. ಒಣಗಾಕಿದ ಮೇಲೆ ನಾವು ಮನೇಲಿ ತಂದ ತಕ್ಷಣ ಬಾಕ್ಸಿಗೆ ಫಿಲ್ ಮಾಡಬಾರ್ದು, ಮನೇಲಿ ನಾವೂ ಕೂಡ ಒಣಗಾಕಿರಬೇಕು. ಮತ್ತು ಅದ್ರ ಜೊತೆಗೆ ಅಕ್ಕಿ ಇಲ್ಲಾಂದರೆ ಹುಳ್ಳಿಕಾಳು ಏನಾದರೂ ತೊಗೊಂಡೋಗ್ಬೇಕು. ಲಾಸ್ಟಲ್ಲಿ ಅದು ಬಿಡಿಸ್ಕೊಂಡು ಏನೋ ತರ್ತಾರೆ, ಬಟ್ ಅದು ಏನಕ್ಕೆ ಅಂತ ನನಗೆ ಗೊತ್ತಿಲ್ಲ. ಸೊ ಇವಾಗ ಒಂದ್ರಿ ಎಲ್ಲ ಆಡಿದ್ದಾರೆ, ಮಿಕ್ಸ್ ಮಾಡ್ತಾಯಿದ್ದಾರೆ ಕ್ಲೀನಾಗಿ. ಏನೇ 3 ಜನಕ್ಕೂ ಬೇಕಲ್ವಾ, ಹಾಗಾಗಿ ಎಲ್ಲ ಕ್ಲೀನಾಗಿ ಮಿಕ್ಸ್ ಮಾಡ್ತಾಯಿದ್ದಾರೆ.
ಆ್ಯಂಡ್ ನೆಕ್ಸ್ಟು ನಮ್ಮ ಮಮ್ಮಿ ಅದನ್ನು ಕ್ಲೀನಾಗಿ ಜರಡಿ ಮಾಡಿ ಬಾಕ್ಸಿಗೆ ಹಾಕಿ ಇಟ್ಟಿದ್ದಾರೆ ನನಗೆ ತೊಗೊಂಡೋಗೋದಕ್ಕೆ ಅಂತ ಹೇಳಿ. ಮತ್ತು ಮೇಲೆ ಕರ್ಬೇವಿನ ಸೊಪ್ಪು ಉದುರಿಸಿರ್ತಾರೆ, ಯಾಕಂದರೆ ಗೊತ್ತಾಗಲಿ ಅಂತ ಹೇಳಿ. ಬೇಳೆ ಸಾಂಬಾರ್ದಲ್ವ, ಹಾಗಾಗಿ ಕರ್ಬೇವು ಹಾಕಿದ್ರೆ ಪ್ರಾಬ್ಲಮ್ ಇಲ್ಲ, ಹಾಗಾಗಿ ಹಾಕಿರ್ತಾರೆ. ಆ್ಯಂಡ್ ಇನ್ನೊಂದು ಸಂಜೆಗೂ ಗೊತ್ತಾಗಬೇಕು ಅಲ್ವಾ, ಯಾಕಂದರೆ ಎರಡು ಥರ ಖಾರ ಪುಡಿ ತೊಗೊಂಡೋಗಿರ್ತಾರೆ. ಸೊ ಹಾಗಾಗಿ ಸ್ವಲ್ಪ ಜಾಸ್ತಿನೇ ಹಾಕು ಮಮ್ಮಿ, ಸಂಜು ಐಡೆಂಟಿಫೈ ಮಾಡಲಿ ಅಂತ ಹೇಳಿದೆ. ಸೊ ಇವಾಗ ನೋಡಿದ್ರಲ್ಲ, ನೀವು ಕೂಡ ಈ ವಿಡಿಯೋನ ಯೂಸ್ ಮಾಡ್ಕೊಳ್ಳಿ. ಸೊ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope ಈ ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ ಭಾವಿಸ್ತೀನಿ. ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ, ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye.